ರಾಯಚೂರು ನಗರದ ಮಕ್ತಲ್ಪೇಟೆ ಬಡಾವಣೆಯಲ್ಲಿ ಅಮಾನವೀಯ ಘಟನೆಯೊಂದು ನಡೆದಿದೆ ಅರೆಹುಚ್ಚಿ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಿಂಸಿಸಿದ ಘಟನೆಯೊಂದು ನಡೆದಿದೆ ಹೌದು ಅರೆಹುಚ್ಚಿ ಮಹಿಳೆ ಈ ಒಂದು ಮಕ್ತಲ್ಪೇಟೆ ಬಡಾವಣೆಯಲ್ಲಿ ಆಗಮಿಸಿ ಇಲ್ಲಿ ಸಣ್ಣ ಮಕ್ಕಳನ್ನು ಮುಟ್ಟಿದ್ದರಿಂದ ಬಡಾವಣೆಯ ನಿವಾಸಿಗಳು ಮಕ್ಕಳ ಕಳ್ಳಿ ಎಂದು ತಿಳಿದು ಆ ಒಂದು ಅರೆಹುಚ್ಚಿಯನ್ನು ಮರಕ್ಕೆ ಕಟ್ಟಿಹಾಕಿ ಹಿಂಸೆ ನೀಡಿದ್ದಾರೆ ತದನಂತರ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಸ್ಥಳಕ್ಕೆ ಆಗಮಿಸಿದ ಒನ್ ಒನ್ ಟೂ ಪೊಲೀಸರು ಮಹಿಳೆಯನ್ನು ವಶಕ್ಕೆ ಪಡೆದು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ ತದನಂತರ ಮಹಿಳೆಯನ್ನ ವಿಚಾರಣೆ ನಡೆಸಿದಾಗ ಒಡವಾಟಿ ಗ್ರಾಮಕ್ಕೆ ಸೇರಿದ ಮಹಿಳೆ ಎಂದು ತಿಳಿದು ಬಂದಿದ್ದು ಕೂಡಲೇ ಕುಟುಂಬದವರನ್ನು ಸಂಪರ್ಕಿಸಿ ಕುಟುಂಬಕ್ಕೆ ಮಹಿಳೆಯನ್ನು ಸೇರಿಸಿದ್ದಾರೆ

ಅಂತ ಸೂಚ ಕಟ್ ಲೇಪ ವೇಸ್ಕೊಬೋದು ಜಸ್ಟ್ ಮಿಕ್ಸ್ ಈಡೇ ಅಂದ್ರೆ ಎವರು ಕರೆಕ್ಟ್ ಮಾತ್ರ आले ना आले ना आले ना आले ना आले